ನಮಸ್ಕಾರ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯೆ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ನಾನು ನಿಮ್ಮ ಸಮಸ್ಯೆಗಳನ್ನೆಲ್ಲ ಹೇಗೆ ಪರಿಹಾರ ಮಾಡಿಕೊಳ್ಬೇಕು, ಈ ತಂತ್ರಕ್ರಿಯೆಯಿಂದ ಏನೆಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತವೆ ಅನ್ನೋದ್ರ ಬಗ್ಗೆ ಹೇಳ್ತೇನೆ. ನಿಮಗೆ ಯಾರೇ ಆಗಲಿ ವಾಮಾಚಾರ ಪ್ರಯೋಗ ಮಾಡಿರ್ತಾರೆ, ನಿಮ್ಮ ಮೇಲೆ ಆಯಿತು, ನಿಮ್ಮ ಕುಟುಂಬದ ಮೇಲೆ ಆಯಿತು, ಆ ಒಂದು ದುಷ್ಟ ಪ್ರಯೋಗದಿಂದ ನಿಮ್ಮ ಮನೆಯಲ್ಲಿ ಅಶಾಂತಿ, ವೈಮನಸ್ಸು, ಸುಮ್ಮನೆ ಸುಮ್ಮನೆ ಆರೋಗ್ಯದಲ್ಲಿ ಸಮಸ್ಯೆ ಬರುವುದು ಹಾಗೂ ಮನೆಯಲ್ಲಿ ವಿಪರೀತ ಕಾಡಾಟ, ನೆಮ್ಮದಿ ಅನ್ನೋದನ್ನೇ ನೀವು ಕಳ್ಕೊಂಡಿರ್ತೀರ. ಅಂತಹ ಕೆಟ್ಟ ಪರಿಸ್ಥಿತಿಯಲ್ಲಿ, ಕೆಟ್ಟ ಸಂದರ್ಭದಲ್ಲಿ ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಪಾತಾಳಕ್ಕೆ ಕುಸಿದು ಹೋಗಿರುತ್ತೆ. ಅಂತಹ ಕೆಟ್ಟ ಸಂದರ್ಭದಲ್ಲಿ ನೀವು ಯಾವ ಪ್ರಯೋಗವನ್ನು ಮಾಡಬೇಕಂದ್ರೆ ಈ ಹನುಮಂತನ ಹಾಗೂ ಶ್ರೀರಾಮನ ಪ್ರಯೋಗವನ್ನು ನೀವು ಮಾಡಬೇಕಾಗತ್ತೆ. ಶನಿವಾರ ದಿನ ಇಲ್ಲ ಮಂಗಳವಾರ ದಿನ ನೀವು ಎಕ್ಕೆ ಎಲೆಯನ್ನು, ಇಲ್ಲಿ ತೋರಿಸ್ತಿರುವಂತಹ ಬಿಳಿ ಎಕ್ಕೆಯ ಎಲೆಯನ್ನು ನೀವು ಶನಿವಾರ ಇಲ್ಲವೇ ಮಂಗಳವಾರ ದಿನ ತರಬೇಕು. ತಂದು ಗಂಗಾಜಲದಿಂದ ಶುಭ್ರವಾಗಿ ತೊಳೆದು ಹನುಮಾನ್ ಸಿಂಧೂರ ಇಲ್ಲ ಅಷ್ಟಗಂಧದಿಂದ, ಇವೆರಡೂ ಇಲ್ಲ ಅಂದರೆ ಕುಂಕುಮದಿಂದ ಆಗಲಿ, ನೀವು ತುಂಬಿದ ಕೊಡದ ನೀರನ್ನು ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಶ್ರೀರಾಮ ಶ್ರೀರಾಮ ಅಂತ ನಾನೇನು ಬರೆದನಲ್ಲ ಆ ಥರ ಶ್ರೀರಾಮ ಅಂತ ನೀವು ಬರಿಬೇಕು. 21 ಎಲೆಗಳನ್ನು ನೀವು ತೆಗೆದುಕೊಂಡು ಬರಬೇಕಾಗತ್ತೆ, ಶನಿವಾರ ಇಲ್ಲವೇ ಮಂಗಳವಾರ. ಇಲ್ಲಿ ನಾನು ನಿಮಗೆ ತೋರಿಸ್ಬೇಕಂತ ಎರಡೇ ಎಲೆಗಳನ್ನು ತೆಗೆದುಕೊಂಡು ಬಂದಿರೋದು. 21 ಎಲೆಗಳನ್ನು ತೆಗೆದುಕೊಂಡು ಬಂದು ನೀವು ಅಷ್ಟಗಂಧದಿಂದಾಗಲಿ ಅಥವಾ ಹನುಮಾನ್ ಸಿಂಧೂರದಿಂದಾಗಲಿ ಅಥವಾ ಕುಂಕುಮದಿಂದಾಗಲಿ ನೀವು ಶ್ರೀರಾಮ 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 ಅಂತ ಬರಿಬೇಕು. ಬರೆದು ಒಂದು ಬಿಳಿ ದಾರವನ್ನು ತೆಗೆದುಕೊಂಡು ನೀವು ಶ್ರೀರಾಮ ಅಂತ ಬರೆದಿರ್ತೀರಲ್ಲ ಆ ಥರ ನೀವು ಬರೆದು ಬಿಳಿ ದಾರದವನ್ನು ತೆಗೆದುಕೊಂಡು ಅದಕ್ಕೆ ಶುಭ್ರವಾದ ಒಂದು ಶುದ್ಧವಾದ ಅರಿಶಿಣವನ್ನು, ಇಲ್ಲಿ ತೋರಿಸ್ತಿರುವಂತಹ ಬಿಳಿ ದಾರಕ್ಕೆ ಅರಿಶಿಣವನ್ನು ನೀವು ಹಚ್ಚಬೇಕು. ನೀರಿನಿಂದ ಚೆನ್ನಾಗಿ ಅರಿಶಿಣವನ್ನು ಹಚ್ಚಿ ನೀವು ಶ್ರೀರಾಮ ಅಂತ ಮುಂದ್ಗಡೆ ಆಗಬೇಕು. ನೀವು ಬರೆದಂತಹ ಎಕ್ಕೆ ಎಲೆ ಮೇಲೆ ಏನು ಬರೆದಿರ್ತಾರಲ್ಲ ಅದು ಶ್ರೀರಾಮ ಅಂತ ಮುಂದ್ಗಡೆ ಆಗಬೇಕು. ಆ ಥರ ನೀವು ಮಾಲೆಯನ್ನು ಪೂಣಿಸಬೇಕಾಗತ್ತೆ ದಾರದಿಂದ. ಆ ಥರ ನೀವು ಮಾಲೆಯನ್ನು ಪೂಣಿಸಿ ಒಂದು ಹನುಮಂತನಿಗೆ ಹಾಕುವಷ್ಟು 21 ಎಕ್ಕೆ ಎಲೆಗಳ ಮಾಲೆಯನ್ನು ನೀವು ತಯಾರು ಮಾಡಿ ಕಾಯಿ, ಕರ್ಪೂರ, ಪುಷ್ಪಗಳನ್ನು ಹಾಗೂ ನೈವೇದ್ಯವನ್ನು ತೆಗೆದುಕೊಂಡು ಹೋಗಿ ನೀವು ಹನುಮಂತನ ದೇವಸ್ಥಾನಕ್ಕೆ ಹೋಗಬೇಕಾಗತ್ತೆ. ಹಾಗೂ 7 ಲವಂಗಗಳನ್ನು, ಒಂದು ಕಪ್ಪು ಬಟ್ಟೆಯನ್ನು ನೀವು ಜೊತೆಗೆ ತೆಗೆದುಕೊಂಡು ಹೋಗಬೇಕು. ತೆಗೆದುಕೊಂಡು ಹೋಗಿ ಹನುಮಂತನ ದೇವಸ್ಥಾನದಲ್ಲಿ ಪೂಜಾರಿಗಳಿಗೆ ಈ ಮಾಲೆಯನ್ನು ನೀವು ಕೊಡಬೇಕು. ಹನುಮಂತನಿಗೆ ಹಾಕೋಕ್ಕೆ ಕೊಟ್ಟು ಪೂಜಾರಿಗಳಿಂದ ಮಹಾಮಂಗಳಾರತಿಯನ್ನು ನೀವು ಮಾಡಿಸ್ಬೇಕಾಗತ್ತೆ. ದೇವಸ್ಥಾನದಲ್ಲಿ ಮಹಾಮಂಗಳ ಆರತಿಯನ್ನು ನೀವು ಮಾಡಿಸಿ ಕಾಯಿ, ಕರ್ಪೂರ ಮತ್ತು ನೈವೇದ್ಯವನ್ನು ಎಲ್ಲವನ್ನು ನೀವು ಸಮರ್ಪಿಸಿ ಹನುಮಂತನಿಗೆ ಒಂದು ಕಪ್ಪು ಬಟ್ಟೆಯನ್ನು ಬಾಗಿಲಲ್ಲಿ ಇಟ್ಟು ಅದರ ಮೇಲೆ 7 ಲವಂಗಗಳನ್ನಿಟ್ಟು ಊದುಬತ್ತಿಯಿಂದ ನೀವು ಬೆಳಗಬೇಕು ಚೆನ್ನಾಗಿ. ಈ ಲವಂಗಗಳಿಗೆ ಊದುಬತ್ತಿಯನ್ನು ತೆಗೆದುಕೊಂಡು ಚೆನ್ನಾಗಿ ನೀವು ಬೆಳಗಿ ಹನುಮಂತನಿಗೆ ನೀವು ಸಂಕಲ್ಪವನ್ನು ಮಾಡಿಕೊಳ್ಬೇಕು ದೇವಸ್ಥಾನದಲ್ಲಿ. ನನ್ನ ಎಲ್ಲ ಸಮಸ್ಯೆಗಳು ಪರಿಹಾರ ಆಗಲಿ, ನನ್ನ ಎಲ್ಲ ಸರ್ವ ಸಂಕಷ್ಟಗಳನ್ನು ನೀನು ಪರಿಹಾರ ಮಾಡು, ನನಗೆ ಪರಿಹಾರ ಆಗುವಂತಹ ಒಂದು ಮಾರ್ಗವನ್ನು ತೋರಿಸು ಅಂತ ನೀವು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಮಾಡಿಕೊಂಡು ಹನುಮನ್ ದೇವರ ಮೇಣವನ್ನು ಪೂಜಾರಿಗಳಿಗೆ ದಕ್ಷಿಣೆಯನ್ನು ಕೊಟ್ಟು ನೀವು ಹನುಮಂತನ ಮೇಣವನ್ನು ತೆಗೆದುಕೊಂಡು ಬರಬೇಕು. ಹಾಗೂ ಬಲಗೈಯಲ್ಲಿ ಇಟ್ಟಿರುವಂತಹ ಹನುಮಂತನಿಗೆ ಬಲಗೈಯಲ್ಲಿ ಇಟ್ಟಿರುವಂತಹ ಒಂದು ನಿಂಬೆಹಣ್ಣನ್ನು, ಅವರು ಇಟ್ಟಿಲ್ಲ ಅಂದರೆ ನೀವೇ ಒಂದು ನಿಂಬೆಹಣ್ಣನ್ನು ತೆಗೆದುಕೊಂಡು ಹೋಗಬೇಕಾಗತ್ತೆ. ಆ ನಿಂಬೆಹಣ್ಣನ್ನು ಬಲಗೈ, ಹನುಮಂತನ ಬಲಗೈ ಮೇಲೆ ಇಟ್ಟು ಕೊಡಿ ಅಂತ ಹೇಳ್ಬೇಕು ನೀವು ಪೂಜಾರಿಗಳಿಗೆ. ನಿಂಬೆಹಣ್ಣನ್ನು ಹಾಗೂ ಈ ಲವಂಗಗಳನ್ನು, ಕಪ್ಪು ಬಟ್ಟೆಯನ್ನು ಹಾಗೂ ಹನುಮಂತನ ಮೇಣವನ್ನು ನೀವು ಮನೆಗೆ ತೆಗೆದುಕೊಂಡು ಬರಬೇಕು. ಮನೆಗೆ ತೆಗೆದುಕೊಂಡು ಬಂದು ಮನೆಯಲ್ಲಿ ದೇವರ ಜಗಲಿ ಮೇಲೆ ಇಟ್ಟು ಪೂಜೆಯನ್ನು ಮಾಡಬೇಕು. ಪೂಜೆಯನ್ನು ಮಾಡಿ ಕಪ್ಪು ಬಟ್ಟೆಯಲ್ಲಿ 7 ಲವಂಗಗಳನ್ನು ಹಾಗೂ ಹನುಮಂತನ ಮೇಣವನ್ನು ಹಾಗೂ ಒಂದು ನಿಂಬೆಹಣ್ಣನ್ನು ಇಟ್ಟು ಕೈಯಲ್ಲಿ ಮುಷ್ಟಿಯನ್ನು ಹಿಡಿದುಕೊಂಡು ನೀವು ಹನುಮಂತನ ಒಂದು ಮಂತ್ರವನ್ನು ಜಪಿಸಬೇಕಾಗತ್ತೆ. 108 ಬಾರಿ ಅದಕ್ಕೆ ಅಭಿಮಂತ್ರಿಸಬೇಕು. ಹನುಮಂತನ ಮಂತ್ರ ಯಾವುದು ಅಂದರೆ ಓಂ ಐಂ ಹ್ರೀಂ ಕ್ಲೀಂ ಸಾಂ ಬ್ರಹ್ಮ ವಿಷ್ಣು ಮಹೇಶ್ವರ ರೂಪಾಯ ಶ್ರೀರಾಮದೂತಾಯ ಸ್ವಾಹ ಅಂತ ನೀವು ಮಂತ್ರವನ್ನು 108 ಬಾರಿ ಕಪ್ಪು ಬಟ್ಟೆಯಲ್ಲಿ ಇಟ್ಟಿರುವಂತಹ ಲವಂಗ ಮತ್ತು ಹನುಮಂತನ ಮೇಣ ಹಾಗೂ ನಿಂಬೆಹಣ್ಣಿಗೆ ನೀವು ಅಭಿಮಂತ್ರಿಸಬೇಕಾಗತ್ತೆ. ಅಭಿಮಂತ್ರಿಸಿ ಕಪ್ಪು ದಾರದ ಸಹಾಯದಿಂದ ನೀವು ಕಪ್ಪು ಬಟ್ಟೆಯನ್ನು ಸುತ್ತಬೇಕು ಚೆನ್ನಾಗಿ. ನಿಂಬೆಹಣ್ಣು, ಲವಂಗ, ಮೇಣವನ್ನು ಇಟ್ಟಿರ್ತೀರಲ್ಲ, ಚೆನ್ನಾಗಿ ಸುತ್ತಿ ನಿಮ್ಮ ಮನೆಯ ಹೆಬ್ಬಾಗಿಲಿಗೆ, ನಿಮ್ಮ ಮನೆಯ ಹೆಬ್ಬಾಗಿಲಿನ ಹೊರಗಡೆ ಕಟ್ಟಬೇಕು. ಅದನ್ನು ಕಟ್ಟಿ ಕಾಯಿಯನ್ನು ತೆಗೆದುಕೊಂಡು ಬಂದು ಅದರ ಮೇಲೆ ಕರ್ಪೂರವನ್ನು ಇಟ್ಟು ಬೆಳಗಬೇಕು. ಕಟ್ಟಿದಂಥ ನೀವು ಏನು ಕಪ್ಪು ಬಟ್ಟೆಯನ್ನು ಕಟ್ಟಿರ್ತೀರಲ್ಲ ದಾರದಿಂದ, ಅದಕ್ಕೆ ಬೆಳಗಿ ಕಾಯಿಯನ್ನು ನೀವು ಒಡಿಬೇಕಲ್ಲಿ ಬಾಗಿಲಿಗೆ. ಆ ಕಾಯಿಯನ್ನು ಒಡೆದು ಹೊರಗಡೆ ಸೈಡ್ ಇಡಬೇಕು. ಎರಡು ಕಡೆ ಮನೆ ಬಾಗಿಲಿಗೆ ಹೊರಗಡೆ ಎರಡು ಸೈಡ್ ಇಟ್ಟು ಅದನ್ನು ತೆಗೆದುಕೊಂಡು ಹೋಗಿ ನೀವು ಮರುದಿನ ಕಾಯಿಯನ್ನು ತೆಗೆದುಕೊಂಡು ಹೋಗಿ ಹರಿಯುವ ನೀರಿಗೆ ಬಿಟ್ಟು ಬರಬೇಕು. ಈ ಥರ ನೀವು ಮಾಡಿದ್ದೇ ಆದರೆ ನಿಮ್ಮ ಸರ್ವ ಸಂಕಷ್ಟಗಳು ಎಲ್ಲನೂ ಪರಿಹಾರ ಆಗುತ್ತೆ. ಅಷ್ಟೊಂದು ಪವರ್ಫುಲ್ ಆದಂಥ ತಂತ್ರಕ್ರಿಯೆ ಇದಾಗಿರುತ್ತೆ. ಯಾರಿಗೆ ಇಂತಹ ಸಮಸ್ಯೆ ಇದೆ ಅಂಥವರಿಗೆ ನಮ್ಮ ಚಾನಲನ್ನು ನೀವು ಶೇರ್ ಮಾಡಿ, ಹಾಗೂ ಯಾರಿಗೆ ಸಮಸ್ಯೆ ಇದೆ ಅಂಥವರು ನೀವು ಸಹ ಮಾಡಿಕೊಳ್ಳಿ. ಒಳ್ಳೆಯ ಉತ್ತಮವಾದ ರಿಸಲ್ಟ್ ಬರುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಜೈ ಕಾಲಭೈರವಾಯ ನಮಃ.